ನಮಸ್ತೆ ಎಲ್ಲರಿಗೂ, welcome back to my channel. ನಾನು ಶಾಲಿ. ಹಾಗೆ ಇವತ್ತು ಗುರುವಾರ. ನಾನು ಪ್ರತಿ ಗುರುವಾರ ರಾಘವೇಂದ್ರ ಸ್ವಾಮಿಗೆ ನೈವೇದ್ಯಕ್ಕೆ ಏನಾದರೂ ಸ್ವೀಟ್ ಮಾಡ್ತೀನಿ ಅಂತ ನನ್ನ ವೀಡಿಯೋಸ್ ನೋಡೋರಿಗೆ ಗೊತ್ತಿರುತ್ತೆ. ಇವತ್ತಿನ ರೆಸಿಪಿ ಏನು ಅಂತ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಕೊನೆ ತನಕ ನೋಡಿ. ನಾನಿಲ್ಲಿ ಒಂದು ಕಪ್ಪಷ್ಟು ಸಣ್ಣ ಸಬ್ಬಕ್ಕಿ ತೊಗೊಂಡಿದ್ದೀನಿ. ಇನ್ಸ್ಟೆಂಟಾಗಿ ಹೇಗೆ ಪಾಯಸ ಮಾಡ್ಬೋದು, ಕ್ವಿಕ್ಕಾಗಿ ರೆಸಿಪಿನ ತೋರಿಸ್ಕೊಬರ್ತೀನಿ ಬನ್ನಿ. ಇಲ್ಲಿ ನಾನು ಒಂದು ಪಾನ್ಗೆ ಒಂದು ಪಾನ್ ಇಟ್ಬಿಟ್ಟು ಅದಕ್ಕೆ ಒಂದು ತ್ರೀ ಟೇಬಲ್ ಸ್ಪೂನ್ನ ಗೀ ಹಾಕ್ತಾಯಿದ್ದೀನಿ. ಇದಕ್ಕೆ ನಿಮಗೆ ಇಷ್ಟ ಆಗೋ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ಕೊಬೋದು. ನಾನಿಲ್ಲಿ ಗೋಡಂಬಿನ ತೊಗೊಂಡಿದ್ದೀನಿ. ಗೋಡಂಬಿನ ತೊಗೊಂಡೀಗ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಬೇಗನೆ ಕ್ವಿಕ್ ರೆಸಿಪಿ ಅಂತಲೇ ಹೇಳ್ತೀನಿ. ವಾಲ್ನಟ್ಟು ಅಥವಾ ಪಿಸ್ತಾ, ಬಾದಾಮಿ ಏನು ಬೇಕಾದರೂ ಸೇರಿಸ್ಕೊಬೋದು. ನಾನಿಲ್ಲಿ ಗೋಡಂಬಿ ಈಗ ಫ್ರೈ ಆಗಿದೆ, ಅದನ್ನು ಒಂದು ಸಪ್ರೇಟಾಗಿ ಪ್ಲೇಟ್ಗೆ ಎತ್ತಿಡ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಇರ್ಬೋದು. ಈಗ ದ್ರಾಕ್ಷಿನ ಇದರೊಟ್ಟಿಗೆ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಈಗ ಸ್ವಲ್ಪ ಫ್ಲೇಮ್ನ ಸಣ್ಣಗೆ ಮಾಡಿಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ತುಪ್ಪ ಕಾಯ್ದಿರೋದ್ರಿಂದ ಬೇಗನೆ ಆಗಿಬಿಡುತ್ತೆ. ಸೊ ಎತ್ಕೊತಾ ಇದ್ದೀನಿ, ಇಲ್ಲಾಂದರೆ ಇದರಲ್ಲೇ ಬಿಟ್ಟರೆ ಸೀದೋಗುತ್ತೆ ಅನ್ನೋದಕ್ಕೋಸ್ಕರ ಬೇಗನೆ ಆಗಿದೆ. ಈಗ ಆಲ್ಮೋಸ್ಟು ತೆಗ್ಕೊಂಡು ತೆಗಿತಾ ಇದ್ದೀನಿ. ಬೆಳಗ್ಗೆ ಪಾಯಸ ಮಾಡಬೇಕು ಅಂದರೆ ಸಬ್ಬಕ್ಕಿನ ನೈಟ್ ನೆನೆಸ್ಬೇಕು, ಇಲ್ಲ ಸಬ್ಬಕ್ಕಿನ ನೆನೆಸ್ತಾನೆ ಪಾಯಸ ಮಾಡೋಕ್ಕೆ ಆಗಲ್ಲ ಅನ್ನೋರಿಗೆ ಇಲ್ಲಿ ನೋಡಿ ಸಿಂಪಲಾಗಿ ಕ್ವಿಕ್ಕಾಗಿ ಮಾಡೋ ರೆಸಿಪಿ. ಈಗ ಸಬ್ಬಕ್ಕಿನ ತೊಳೆದ್ಬಿಟ್ಟು ನಾನು ಇದರೊಟ್ಟಿಗೆ ಸೇರಿಸ್ಕೊಂಡು ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಎರಡು ನಿಮಿಷ ಫ್ರೈ ಆಗಿದೆ. ಈಗ ಅದಕ್ಕೆ ಒಂದು ಕಪ್ಪಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಸ್ವಲ್ಪ ಬೇಯಕ್ಕೆ ಬಿಟ್ಕೊತಾ ಇದ್ದೀನಿ. ಕ್ವಿಕ್ಕಾಗಿ ಆಗುತ್ತೆ ಅಂತಲೇ ಹೇಳ್ಬೋದು, ಬೇಗನೆ ಬೇಯುತ್ತೆ. ಈಗ ಹಾಗೆ ಪಕ್ಕದಲ್ಲಿ ನಾನು ಸ್ವಲ್ಪ ರುಬ್ಕೊಳ್ಳೋಕೆ ಏನೇನು ತೊಗೊಂಡಿದ್ದೀನಿ ತೋರಿಸ್ತೀನಿ ಬನ್ನಿ. ನಾನಿಲ್ಲಿ ನಾಲ್ಕರಿಂದ ಐದು ಬಾದಾಮನ್ನ ತೊಗೊಂಡಿದ್ದೀನಿ, ಮೂರು ಏಲಕ್ಕಿಕಾಯಿ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಸಕ್ಕರೆ ಬದಲಿಗೆ ಬೆಲ್ಲನೂ ಬಳಸ್ಬೋದು. ಬೆಲ್ಲನ ಹೇಗೆ ಬಳಸ್ಬೋದು ಅಂತ ನಾನು ಹೇಳ್ಕೊಡ್ತೀನಿ. ಈಗ ಸಕ್ಕರೆ ಪೌಡ್ರು ಮಾಡ್ಕೊಂಬಂದಿದ್ದೀನಿ. ಬಾದಾಮಿ, ಸಕ್ಕರೆ, ಏಲಕ್ಕಿ ಕಾಯಿನ ಹಾಕಿ ಪೌಡ್ರು ಮಾಡ್ಕೊಬಂದಿದ್ದೀನಿ. ಸಿಪ್ಪೆ ಸುಲಿದೇ ಹಾಗೆ ಹಾಕಿರೋದಕ್ಕೆ ಫ್ಲೇವರ್ ತುಂಬಾ ಚೆನ್ನಾಗಿ ಬರ್ತಾಯಿದೆ. ಈಗ ಇಲ್ಲಿ ಈ ಕಡೆ ಸಬ್ಬಕ್ಕಿ ಕೂಡ ಬೆಂದಂಗಾಗಿದೆ, ಕುದೀತಾ ಇದೆ. ಈಗ ಇದೇ ಟೈಮಲ್ಲಿ ನಾವು ರುಬ್ಕೊಂಬಂದಿದ್ವಲ್ಲ ಬಾದಾಮಿ ಪೌಡ್ರು, ಅದನ್ನು ಇದರೊಳಗೆ ಸೇರಿಸ್ಕೊತಾ ಇದ್ದೀನಿ. ಹಾಕ್ಬಿಟ್ಟು ಫ್ಲೇಮ್ನ ಸಣ್ಣಗೆ ಮಾಡಿ ಈಗ ಹಾಕ್ಕೊಂಡು ಒಟ್ಟಿಗೆ ಫುಲ್ಲು ಚೆನ್ನಾಗಿ ಸೇರಿಸ್ಕೊ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿಕೊಂಡು ಸ್ವಲ್ಪನೂ ಗಂಟು ಇಲ್ದೇ ಎಲ್ಲ ಕಡೆಯೂ ಅದು ತಳ ಹಿಡಿಬಾರ್ದು, ಆ ಥರ ತಿರುಗಿಸ್ತಾನೇ ಇರಬೇಕು. ಈ ಗಂಟು ಗಂಟು ಏನಿದೆ ಅದೆಲ್ಲ ಪೂರ್ತಿ ಡೈಲ್ಯೂಟ್ ಆಗಬೇಕು. ಈಗ ಫ್ಲೇಮ್ನ ಜಾಸ್ತಿ ಮಾಡ್ತಾಯಿದ್ದೀನಿ. ಜಾಸ್ತಿ ಮಾಡಿಕೊಂಡು ಬಾದಾಮಿ ಪೌಡ್ರ್ ಇದ್ದರೆ ಬಾದಾಮಿ ಪೌಡ್ರನ್ನ ಸೇರಿಸ್ಕೋಬೋದು. ಆವಾಗ ಸಕ್ಕರೆನೇ ಡೈರೆಕ್ಟಾಗಿ ಆ್ಯಡ್ ಮಾಡಬೇಕು. ನಾನು ಬಾದಾಮಿ ಪೌಡ್ರ್ ಇಲ್ಲ ಅನ್ನೋರಿಗೆ ಹೇಗೆ ಮಾಡ್ಬೋದು ಅನ್ನೋದಕ್ಕೋಸ್ಕರ ನಾನು ಬಾದಾಮಿ ಮತ್ತು ಸಕ್ಕರೆನ ಏಲಕ್ಕಿ ಕಾಯಿನ ಹಾಕಿ ರುಬ್ಬಿ ಮಾಡಿಕೊಟ್ಟಿದ್ದೀನಿ. ಈಗ ನಾನಿಲ್ಲಿ ಕುದಿಸ್ಕೊಂಡಿರೋ ಹಾಲನ್ನ ತೊಗೊಂಡಿದ್ದೀನಿ, ಬಿಸಿ ಬಿಸಿ ಹಾಲು.
ಒಂದೂವರೆ ಕಪ್ಪಷ್ಟು ತೊಗೊಂಡಿದ್ದೀನಿ ಮೆಷರ್ಮೆಂಟಲ್ಲಿ. ಈಗ ಹಾಲು ಹಾಕಿ ಒಂದು ಎರಡು ಮೂರು ನಿಮಿಷ ಕುದಿಸ್ಕೊಂಡ್ರೆ ಸಾಕು, ಕ್ವಿಕ್ಕಾಗಿ ಆಗುತ್ತೆ. ಯಾಕಂದರೆ ಬಿಸಿ ಹಾಲು ಹಾಕಿರೋದ್ರಿಂದ ಈಗ ಆಲ್ರೆಡಿ ಬೆಂದಂಗಾಗಿದೆ ಸಬ್ಬಕ್ಕಿ. ನಾವು ಬಿಸಿ ಹಾಲು ಹಾಕಿರೋದ್ರಿಂದ ಎರಡು ಮೂರು ನಿಮಿಷ ಚೆನ್ನಾಗಿ ಈ ಬಬಲ್ಸ್ ಬರುತ್ತಲ್ಲ, ಲೈಕ್ ಆ ಥರ ಬೇಯಿಸ್ಕೊಂಡ್ರೆ ಸಾಕು. ಈಗ ನೋಡ್ತಾ ಇರ್ಬೋದು ಬಬಲ್ಸ್ ಬರ್ತಾಯಿದೆ. ಈಗ ಆಲ್ಮೋಸ್ಟು ಫೈನಲಿಗೆ ಬಂದಿದೆ. ಹಾಗೆ ಇಲ್ಲಿ ನಾವೇನು ಡ್ರೈ ಫ್ರೂಟ್ಸ್ನ ತುಪ್ಪದಲ್ಲಿ ಹುರ್ಕೊಂಡಿದ್ವಿ ಅದನ್ನು ಇದರೊಟ್ಟಿಗೆ ಹಾಕ್ಕೊಳ್ಳಿ. ಬೆಲ್ಲ ಹಾಕಿದರೆ ಕಲರ್ ಚೇಂಜ್ ಆಗುತ್ತೆ ಅನ್ನೋದು ಬಿಟ್ಟರೆ ಈಗ ನಾವು ಶುಗರ್ ಹಾಕಿರೋದ್ರಿಂದ ಈ ಥರ ವೈಟ್ ಕಲರ್ ಬಂದಿದೆ. ಬೆಲ್ಲ ಹಾಕಿದರೆ ಸ್ವಲ್ಪ ಬ್ರೌನ್ ಕಲರ್ ಬರುತ್ತೆ. ಬೆಲ್ಲನ ಈ ಕೊನೆ ಹಾಲೆಲ್ಲ ಹಾಕಿ ಹಾಲು ತಣ್ಣಗಾಗೋ ಟೈಮಲ್ಲಿ ನಾವು ಬೆಲ್ಲನ ಸೇರಿಸ್ಕೋಬೇಕಾಗತ್ತೆ. ಈಗ ಬಬಲ್ಸ್ ಬರ್ತಾಯಿದೆ. ಇಲ್ಲಿ ಈ ಸಂದರ್ಭದಲ್ಲಿ ಫ್ಲೇಮ್ನ ಆಫ್ ಮಾಡಿಕೊಂಡು ನಾವು ಡ್ರೈ ಫ್ರೂಟ್ಸ್ನ ಹುರಿದಿಟ್ಕೊಂಡಿದ್ವಲ್ಲ ಇದ್ರೊಟ್ಟಿಗೆ ಸೇರಿಸ್ಕೊಂಡ್ರೆ ಸಾಕು. ಈಗ ಸಬ್ಬಕ್ಕಿ ಕೂಡ ಬೆಂದಿದೆ. ನಾನೀಗ ಇದರೊಟ್ಟಿಗೆ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು ಈಗ ಆಫ್ ಮಾಡ್ತಾಯಿದ್ದೀನಿ. ಬೆಲ್ಲನ ಹಾಕೋದಾದರೆ ಕೊನೆಯಲ್ಲಿ ಹಾಕಿ ಹಾಲು ತಣ್ಣಗಾದ್ಮೇಲೆ ಹಾಕಿ ತುಂಬ ಚೆನ್ನಾಗಿರುತ್ತೆ. ಅದನ್ನು ಅದನ್ನು ಒಂದು ಕಪ್ ಮೆಷರ್ಮೆಂಟಲ್ಲಿ ಸ್ವಲ್ಪನೇ ನೀರು ಹಾಕ್ಬಿಟ್ಟು ಅದನ್ನು ಕುದಿಸ್ಕೊಂಡು ಫಿಲ್ಟರ್ ಮಾಡಿಬಿಟ್ಟು ಕೊನೆಯಲ್ಲಿ ಸೇರಿಸ್ಬೇಕು. ತುಂಬ ರುಚಿ ಚೆನ್ನಾಗಿರುತ್ತೆ. ಏನಂದರೆ ಕಲರ್ ಬ್ರೌನ್ ಕಲರ್ ಬರುತ್ತೆ ಅಷ್ಟೇ, ಬಿಟ್ಟರೆ ಇನ್ನೇನು ಡಿಫ್ರೆನ್ಸ್ ಇರೋಲ್ಲ, ಎಲ್ಲ ಸೇಮ್ ಆ್ಯಸ್ it is ಇರುತ್ತೆ. ಆವಾಗ ಬಾದಾಮ್ ಪೌಡ್ರನ್ನ ಮಿಕ್ಸ್ ಮಾಡಬೇಕಾಗತ್ತೆ, ಈ ಥರ ರುಬ್ಕೊಳ್ಳೋದಿರಲ್ಲ. ಈಗ ಇನ್ಸ್ಟೆಂಟಾಗಿ ಹೇಗೆ ಸಬ್ಬಕ್ಕಿ ಪಾಯಸನ ಮಾಡೋದು ನೋಡ್ಕೊಬಂದ್ರಲ್ಲ, ಇದನ್ನು ಬಿಸಿ ಬಿಸಿಯಾಗಿ ಸರ್ವ್ ಮಾಡಿ. ನಾನು ಒಂದು ಐದು ಜನಕ್ಕಾಗೋಷ್ಟು ಕ್ವಾಂಟಿಟಿನ ಮಾಡಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ತೆಳುಗೆ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು. ನೀವು ಬೇಕಾದ್ರೆ ಜಾಸ್ತಿ ಅಂದರೆ ಸ್ವಲ್ಪ ಡಬಲ್ ಕ್ವಾಂಟಿಟಿಲಿ ಹಾಕ್ಕೊಂಡ್ರೆ ಆಗುತ್ತೆ. ತಿಂದೋರಂತೂ ತುಂಬ ರುಚಿ ಚೆನ್ನಾಗಿರುತ್ತೆ, ಆಹಾ ಅನ್ನೋಷ್ಟು ತುಂಬ ರುಚಿಯಾಗಿರುತ್ತೆ. ಆಲ್ಮೋಸ್ಟ್ ಯಾರೂ ಸಬ್ಬಕ್ಕಿ ಪಾಯಸನ ಟ್ರೈ ಮಾಡಲ್ಲ. ಹೆಸರುಬೇಳೆ ಅಥವಾ ಶಾವಿಗೆ ಪಾಯಸ ಈ ಥರ ಪಾಯಸಗಳನ್ನ ಟ್ರೈ ಮಾಡ್ತೀರಾ. ಸಬ್ಬಕ್ಕಿ ಪಾಯಸನ ಟ್ರೈ ಮಾಡಿ ಬಿಸಿ ಬಿಸಿ ಮನೆಯವ್ರಿಗೆ ಸರ್ವ್ ಮಾಡಿ ತುಂಬಾ ಇಷ್ಟಪಟ್ಟು ತಿಂತಾರೆ. ಇವತ್ತಿನ ರಾಯರ ನೈವೇದ್ಯಕ್ಕೆ ನಾನು ಸಬ್ಬಕ್ಕಿ ಪಾಯಸನ ಮಾಡಿದ್ದೆ. ಹಾಗೆ ಯೂಸ್ ಇವತ್ತಿನ ವೀಡಿಯೋ ಯೂಸ್ಫುಲ್ ಇಂಟ್ರೆಸ್ಟಿಂಗ್ ಅನ್ಸಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಕಮೆಂಟ್ ಮುಖಾಂತರ ತಿಳಿಸಿ, ಹಾಗೆ ಒಂದು ಲೈಕ್ ಕೊಡಿ. Thank you for watching. Keep supporting me.